ಈ ಮನುಷ್ಯಾಗ ಚಿಂತೆ ಎಲ್ಲಿ ಮೂಲ ಅಂದ್ರೆ ಶೋಕ ಮತ್ತು ಭಯ ದುಃಖ ಮತ್ತು ಭಯ ಎಲ್ಲೈತೆ ಅಂದ್ರೆ ಭಯ ಎಲ್ಲೈತೆ ಅಂದ್ರೆ ಮನುಷ್ಯಾಗ ಈ ಪ್ರೆಡಿಕ್ಟ್ಸ್ ಫ್ಯೂಚರ್ ಅಂದ್ರೆ ನಾಳೆ ನಾಡ್ದ ಅಚ್ಚಿ ನಾಡ್ದ ಏನಾಗ್ತೈತೋ ಏನೋ ಈ ಕಲ್ಪನೆ ಮಾಡ್ಕೊತನಲ್ಲ ಕಲ್ಪನೆಯೊಳಗ ಭಯ ಐತಿ ಹಿಂದೆ ನಡೆದಿದ್ದು ನೆನೆಸ್ಕೊಂಡು ನೆನೆಸ್ಕೊಂಡು ಅಳತೈತೆಲ್ಲ ದುಃಖ ಐತಿ ಹಿಂದಿಂದ ನೆನಪಿಸ್ಕೊಂಡು ಅಳತೈತಿ ದುಃಖ ಮುಂದಲಾಗ್ಲಾರದ ಕಲ್ಪಿಸ್ಕೊಂತೈತಲ್ಲ ಭಯ ಟುಮಾರೋ ಏನಾಗ್ತೈತಿ ಅಂತ ದೇರ್ ಇಸ್ ನೋ ಟುಮಾರೋ ನಾಳೆ ಅನ್ನೋದಿಲ್ಲ ಆಯ್ತು ಇವತ್ತು ನೀವು ಅಂತೀರಿ ನಾಳೆ ಕರೆದು ಕೂಡ್ಲಿ ಅದಕ್ಕೊಂದು ನಾಳೆ ಐತಿ ಅಷ್ಟ ನಾಳೆಗೊಂದು ನಾಳೆ ಇದೆ ಹೊರತು ನಾಳೆ ಅನ್ನುವುದೇ ಇಲ್ಲ ಅದಕ್ಕೆ ಇವತ್ತೇನು ದೇವರು ಕೊಟ್ಟನ ಮಸ್ತ್ ಮಜಾದಾಗಿರೋದಷ್ಟ ಏನು ದೇವರು ಕೊಟ್ಟನ ಅದ್ರಾಗ ಸಂತೋಷದಿಂದ ಇರೋದು ಬಹಳ ಮಂದಿಗೆ ಅನಸ್ತಿರ್ತೈತಿಲ್ಲ ಏನು ಅನ್ನಿಸ್ತೈತಿ ಅಂದ್ರೆ ಏನು ಬಿಡ್ರಿ ನಾವು ಬಡವ್ರು ಅದೇವಿ ಗುಡಿಸಲ್ನಾಗ ಇರೋರು ಶ್ರೀಮಂತರು ಎಷ್ಟು ಆರಾಮದಾರೆ ಅವ್ರು ನಮ್ಮ ಮನೆಯಾಗಿ ಏನು ಟಿ ವಿ ಫ್ರಿಡ್ಜ ಅವರು ಶ್ರೀಮಂತರು ನೋಡ್ರಿ ಎಷ್ಟು ಟಿ ವಿ ಐತಿ ಅವ್ರ ಮನೆಯಾಗೆ ಫ್ರಿಜ್ ಐತಿ ನಮ್ಮ ಫ್ರಿಜ್ ಇಲ್ಲ ನಿಮಗೊಂದು ಸೂತ್ರ ಹೇಳ್ತೀನಿ ನಾನು ಶ್ರೀಮಂತಿಕೆ ಬಡತನ ಹೆಂಗೆ ಅನ್ಕೋಬೇಕು ಅಂದ್ರೆ ಈಗ ನಮಗೆ ಬಡವ್ರ ಅಂತ ನಾವು ಹೆಂಗೆ ಅನ್ಕೊಂಡಿವಿ ಅಂದ್ರೆ ನಾವು ಗುಡಿಸಲ್ನಾಗದೇವಿ ಫ್ರಿಜ್ ಇಲ್ಲ ಅದಕ್ಕೆ ನಾವು ಬಡವ್ರು ಅವ್ರ ಮನೆಯಾಗ ಫ್ರಿಜ್ ಐತಿ ಅದಕ್ಕೆ ಅವರು ಶ್ರೀಮಂತ್ರು ಹಿಂಗೆ ಫ್ರಿಜ್ ನೋಡಿದ್ರೆ ನೀವು ಬಡವ್ರು ಆಗ್ತೀರಿ ಅವ್ರ ಮನ್ಯಾಗ ಐತಿ ಶ್ರೀಮಂತರು ಇಲ್ಲದಕ್ಕೆ ನೀವು ಬಡವ್ರು ಆಗ್ತೈತಿ ಹಿಂಗೆ ನೋಡಬಾರದು ನಮ್ಮ ಮನೆಯಾಗ ಫ್ರಿಜ್ ಇಲ್ಲ ನಾವು ಬಡವರು ಅವ್ರ ಮನೆಯಾಗ ಫ್ರಿಜ್ ಐತಿ ಶ್ರೀಮಂತರು ಅಂತ ಹಿಂಗೆ ನೋಡಬಾರ್ದು ಹೆಂಗೆ ನೋಡಿದ್ರೆ ಶ್ರೀಮಂತ್ರು ಆಗ್ತೀರಿ ಅಂದ್ರೆ ಫ್ರಿಜ್ ಇದ್ದಿದ್ರದ್ದು ಮನೆಯಾಗ್ರೆ ಹಣೆ ಬರೀ ಏನು ಚಲೋ ಐತಿ ಮೂರು ದಿವ್ಸದ್ದು ನಾಲ್ಕು ದಿವಸದ್ದು ದಿವ್ಸದ್ದು ಇಟ್ಕೊಂಡು ತಿಂತಾವ ನಮ್ಮ ಮನೆಯಾಗೆಲ್ಲ ತಾಜಾ ತಾಜಾ ಮಾಡ್ಕೊಂಡು ಉಣ್ತೀವಿ ಅಂದ್ರೆ ನಾವು ಶ್ರೀಮಂತರು ಅಷ್ಟೇ ನೋಡುವ ದೃಷ್ಟಿಕೋನ ಇದು ಜೀವನದ ನೋಡಿ ಬದುಕುವುದು ಮನುಷ್ಯ ದೃಷ್ಟಿಕೋನದ ಮೇಲೆ ಬದುಕಬೇಕಷ್ಟ ಗುಳುತಿಸು ಗುರುತಿಸು ಒಳತಿರುವುದನ್ನು ಕೇಡುಗಳ ನಡುವೆ ಏನು ಸ್ವಲ್ಪ ಹೆಚ್ಚ ಕಡಿಮೆ ಇರ್ತೈತಿಲ್ವ ಒಂದು ಸ್ವಲ್ಪ ಗುರುತಿಸಬೇಕಾಗ್ತೈತಿ ಮನುಷ್ಯ ಈಗ ಹೊಲ ಇರ್ತೈತಿ ಹೊಲ ಹೊಲದಾಗ ಕಳೆ ಕಸ ಯಾರು ಬಿತ್ತಿಲ್ಲ ಬಿತ್ತಿದ್ದ ಬೆಳೆ ಆದ್ರೆ ಕಸ ಬಂದೈತೋ ಇಲ್ಲ ಜಾಣ ರೈತ ಏನು ಮಾಡ್ತಾನ ಅಂದ್ರ ಕಳೆ ತೆಗಿತಾನೆ ಬೆಳೆ ಬೆಳ್ಕೊಂಡು ಉಣ್ತಾನೆ ಹಂಗೆ ಜಾಣ ಮನುಷ್ಯ ಏನು ಮಾಡ್ತಾನೆ ಅಂದ್ರೆ ಕೆಟ್ಟದ್ದಿರೋದೆ ಅದನ್ನು ಸ್ವಲ್ಪ ದೂರ ಸರಿಸಿ ಚಲೋ ಬೆಳೆ ಬೆಳ್ಕೊಂಡು ಉಂಡಂಗೆ ಚಲೋದು ಸ್ವೀಕಾರ ಮಾಡ್ತಾನೆ ಅಷ್ಟೆ ಇದು ಜೀವನ ಇದು ಈಗ ಮನೆಯಾಗೆ ಹೆಣ್ಮಕ್ಳು ಇರ್ತಾರೆ ಪಾಪ ಒಂದು ದಿವಸ ಮಧ್ಯಾಹ್ನ ಬಂದು ಯಜಮಾನ್ ಏನಂತ ನಾವು ಒಂದು ಮಧ್ಯಾಹ್ನ ಊಟಕ್ಕೆ ಯಾವಾಗ ಬರ್ತೀರಿ ಅಂತ ಕೇಳಿಲ್ಲ ಅಂದ್ರೆ ಮನೆಗೆ ಹಂಗೆ ರಾವ್ ರಾವಾಗೆ ಬರ್ತಾನೆ ಇಷ್ಟು ದುಡಿತೀವಿ ಒಂದು ಫೋನ್ ಮಾಡಿ ಕೇಳಿಲ್ಲ ನೀನು ಅಂತಾರಿಲ್ಲವ ನಿಮಗೆ ಇಷ್ಟು ದುಡಿತೀವಿ ನಾವು ಒಂದು ಫೋನ್ ಮಾಡಿ ಊಟ ಆತನಂತ ಕೇಳಲಿಲ್ಲ ನೀನು ಅಲ್ಲ ನೀನು ಕೇಳ್ಬೇಕು ಒಂದು ಸಲ ಊಟ ಮಾಡಿಲ್ಲ ಅಂತ ಇವಾಗ ಕೇಳೋದಲ್ಲ ಅಲ್ಲ ಈಗ ಸರಿಯಪ್ಪ ಮದುವೆ ಆಗೋದಕ್ಕೆ ನಾನು ಮೊದಲು ನಿನಗೆ ಯಾರಪ್ಪ ಊಟ ಮಾಡಂತ ಕೇಳ್ತಿದ್ರನು ಸುಮ್ಮನೆ ಬಂದು ತಿಂದು ಹೋಗಿದ್ದಿರಿ ಈಗ ಮದುವೆ ಆಗಿಂದ ಅಂಥದ್ದೇನು ಬದಲಾವಣೆ ಆತ ನಿನಗ ಅಂದ್ರೆ ಊಟ ಆಗಿಲ್ಲ ಅಂತ ನೀನು ನನಗೆ ಕೇಳಿಲ್ಲ ಫೋನ್ ಮಾಡಿಲ್ಲಲ್ಲ ಅಲ್ಲ ಒಂದು ಸ್ವಲ್ಪ ಅವಕೂರ್ದು ನೋಡ್ಬೇಕಲ್ಲ ನೀರು ಸ್ಯಾಟರ್ಡೆ ಸೂಟ್ ಐತೆ ಸಂಡೇ ಸೂಟ್ ಐತೆ ನಿಮಗೆ ಅವ್ಕಿ ಕಂಪ್ನಿಯಾಗಿ ಕೆಲಸ ಮಾಡೋರಿಗೆ ಏಟ್ ಅವರ್ಸ್ಗೆ ಒಂದೊಂದು ಶಿಫ್ಟ್ ಮಾಡ್ತಾರೆ ಇವಕ್ಕೇನು ಶಿಫ್ಟ್ ಇಲ್ಲ ಏನಿಲ್ಲ ಕಂಟಿನ್ಯೂ ಟು ಹನ್ನೆರಡು ತಾಸು ಇಪ್ಪತ್ನಾಲ್ಕು ತಾಸು ದುಡಿತಾವಲ್ಲ ಒಮ್ಮೆ ಹಿಂಗೂ ನೋಡ್ಬೇಕಲ್ಲ ಮನುಷ್ಯ ಅಲ್ಲ ನೀನು ನೀನಾ ಅವರು ಫೋನ್ ಮಾಡಬೇಕಂತ ನಿರೀಕ್ಷೆ ಮಾಡೋದಲ್ಲ ಶಿಟ್ ಮಾಡ್ಕೊಳ್ಳೋದಲ್ಲ ಒಮ್ಮೆ ನೀನು ಫೋನ್ ಮಾಡು ಫೋನ್ ಮಾಡಿ ಅಲ್ಲ ನಾ ಬರೋದು ಲೇಟ್ ಆಕೈತಿ ನೀವು ಉಂಡಿಲ್ಲ ಅಂತ ಕೇಳ ಅವ್ಕೆಷ್ಟು ಸಂತೋಷ ಆಕೈತಿ ಇಲ್ಲ ನೀವು ಬರ್ರಿ ನೀವು ಬಂದಿಂದ ಉಣ್ತೀವಂತಾವ್ ಮತ್ತ ಚಲೋದು ಮಾಡ್ತಾವ್ ಮತ್ತೆ ನೀ ಏನಾರ ಶಿಫ್ಟ್ ಮಾಡಿದ್ವಿ ಫೋನ್ಯಾಗ ಅಂದ್ರೆ ಬೇಷ್ ಖಾರ ಹಾಕಿ ಬಿಡ್ತಾವಟ್ಟ ಅಲ್ಲ ಅವು ಹನ್ನೆ ಇಪ್ಪತ್ನಾಲ್ಕು ದಾಸು ದುಡಿತಾವಲ್ಲ ಅವಕ್ಕೂ ಒಂದು ಕ್ಷಣ ನೀನು ಊಟ ಮಾಡು ಉಂಡಿ ಅಂತ ಒಂದು ಫೋನ್ ಮಾಡಿದ್ರೆ ಅವಕ್ಕೂ ಸಂತೋಷ ಆಗತ್ತಲ್ಲ ಏನು ಕಂಪ್ನಿ ಹಂಗೆ ಎಂಟು ತಾಸಿಗೆ ಒಂದು ಶಿಫ್ಟ್ ಐತೆ ಅವಕ್ ಶಿಫ್ಟ ಇಲ್ಲ ಗಂಡ ಮಕ್ಕಳು ನನ್ನ ಗಿಫ್ಟ್ ಅಂತ ತಿಳ್ಕೊಂಡು ಕೆಲಸ ಮಾಡ್ತಾವ ಸ್ವಲ್ಪ ಸಿಟ್ಟ ಐತ ಗಿಫ್ಟ್ ಇಲ್ಲ ಸ್ವಲ್ಪ ಸಿಟ್ಟ ಐತೆ ಅಷ್ಟ ಸ್ವಲ್ಪ ಅವಕ್ ಸಿಟ್ಟು ಬರ್ತಿರ್ತೈತಿ ಅದಕ್ಕೆ ಅವು ಸ್ಟೀಲಿನ ಬಗೋಣಿ ಸಾಮಾನು ಎಕ್ಕರಿಸ್ತಿರ್ತಾರ ಅವ್ರು ನಿಮಗಿದು ಸೈಕಾಲಜಿ ಗೊತ್ತೈತಿ ಹೆಣ್ಮಕ್ಳು ಸ್ಟೀಲಿನ ಸಾಮಾನೇ ಯಾಕೆ ಎಕ್ಕರಿಸ್ತಾರೆ ಅದನ್ನ ಯಾಕೆ ಇಕ್ಕರಿಸ್ತಾರೆ ಅಂದ್ರೆ ಆ ಸ್ಟೀಲಿನ ಪಾತ್ರೆ ಮೇಲೆ ಅವ್ರ ಯಜಮಾನನ ಹೆಸರು ಬರ್ದಿರ್ತೈತಿ ಇದನ್ನ ನಿಕ್ಕರಿಸಿದ್ರೆ ಅವನ್ ನಿಕ್ಕರಿಸ್ದಂಗ ಅಷ್ಟು ಚಂದ ಅವ್ರದ ಅಂದ್ರೆ ಅವ್ರು ಏನು ಶಿಫ್ಟ್ ವೈಸ್ ಕೆಲಸ ಮಾಡ್ಯಾವ್ ಪಾಪ ಅವು ಕೆಲಸ ಮಾಡ್ತಾವಲ್ಲ ಸ್ವಲ್ಪ ಗುರುತಿಸಿ ಒಳತಿರುವುದನ್ನು ಕೇಡುಗಳ ನಡುವೆ ಏನ್ ನಮ್ಮ ದೇಶ ಬಿಡ್ರಿ ಚಲೋ ಇಲ್ಲ ಅನ್ನಬಾರದು ಏನು ದೇಶ ಅದ್ಭುತ ದೇಶ ಭಾರತ ನಮ್ಮೂರ ನಮ್ಮ ನಾಡ ನಮ್ಮ ದೇಶ ಇದ್ರ ಬಗ್ಗೆ ಅಭಿಮಾನ ಇರ್ಬೇಕು ನಮಗೆ ಹೆಮ್ಮೆ ಇರಬೇಕು ಏನು ಯಾರೋ ಒಬ್ಬರು ಮಣ್ಣ ಕಲ್ಲ ಮಾರಿ ಏನೋ ಮಾಡ್ಯಾರಂಥ ದೇಶ ಚಲೋ ಇಲ್ಲ ಅಂತಾನು ಭಾರತ ನಮಗಿದ್ರ ಬಗ್ಗೆ ಅಭಿಮಾನ ಇರಬೇಕು ನಮ್ಮ ದೇಶದ ಬಗ್ಗೆ ನಮ್ಮ ನಾಡಿನ ಬಗ್ಗೆ ಸುಜಲಾಂ ಸುಫಲಾಂ ಮಲಯಜ ಸೀತಲಾಂ ಸಸ್ಯ ಶ್ಯಾಮಲಾಂ ಮಾತ ಏನು ಭಾರತ ಇದು ಏನು ವರುಣಶಾರಿ ಇಂಥ ದೇಶ ಸಿಗೋಕೆ ಸಾಧ್ಯ ಐತೆ ಅಂತ ಹೇಳಿ ನೋಡಿ ಎಲ್ಲೋ ಕಡೆ ನೀವು ಇವತ್ತು ಇಸ್ರೇಲ್ ಪ್ಯಾಲೇಸ್ಟೈನ್ಗಳನ್ನು ನೋಡಿದ್ರ ಸಣ್ಣ ಸಣ್ಣ ಮಕ್ಕಳಿಗೆ ಕೊಲ್ಲಾಕತ್ತಾರ ತಾಯಂದಿರಿಗೆ ಕೊಲ್ಲಾಕತ್ತಾರ ಇಷ್ಟು ಇಷ್ಟರ ಮಧ್ಯದೊಳಗೆ ಹಿಂಗೆ ಸಾವಿರಾರು ಜನ ಶಾಂತ ಕುಂತು ಪ್ರವಚನ ಕೇಳ್ತಿರಲ್ಲ ಇಂಥ ದೇಶ ಸಿಗ್ತವೆ ಹೇಳಿ ನಮಗೆಲ್ಲ ಏನು ಮಸ್ತ್ ದೇಶ ಕಟ್ಟ್ಯಾರ ನಮ್ಮೂರು ಇದ್ರ ಬಗ್ಗೆ ನಮಗೆ ಅಭಿಮಾನ ಇರಬೇಕು ಬಾಲಗಂಗಾಧರನಾಥ್ ತಿಲಕ್ ಅಂತಿದ್ರು ಅವರು ಸಣ್ಣವರಿದ್ದರು ಸಣ್ಣವರಿದ್ದಾಗ ಸಾಲಿಗೆ ಹೋಗಿದ್ದರು ಸಾಲಿಗೆ ಹೋದಾಗ ಒಂದು ಒಂದು ಏನಾಯ್ತು ಅಂದ್ರೆ ಸಾಲಿಗೆ ಹೋದಾಗ ಒಂದು ಅವ್ರ ಸ್ನೇಹಿತ ಒಂದು ಸ್ವಲ್ಪ ಶೇಂಗಾ ತಿಂದು ಸೊಟ್ಟಿ ಇವ್ರ ಮುಂದೆ ಹಾಕಿದ ಶೇಂಗಾ ಅವ ತಿಂದಿದ್ದ ಸೊಟ್ಟಿ ಇವ್ರ ಮುಂದೆ ಹಾಕ್ದ ಮಾಸ್ತರ್ ಬಂದು ನೋಡಿದ್ರೆ ಹೆಡ್ ಮಾಸ್ಟ್ರು ಅವ್ರಿಗೇನು ಇವನ ಅಂತ ತಿಳ್ಕೊಂಡು ಇವನು ಬಡಿದು ಮನೆಗೆ ಕಳಿಸಿದ್ರು ಅವರು ಮನಿಗೆ ಮಧ್ಯಾಹ್ನದಾಗ ಹೋದ್ನಲ್ಲ ಬಾಲ ಗಂಗಾಧರ್ನಾಥ್ ತಿಲಕನ ತಂದೆ ಗಂಗಾಧರ್ನಾಥ್ ತಿಲಕ್ ಅವ ಕೇಳ್ದು ಯಾಕೆ ಮಗ ಮನೆಗೆ ಮಧ್ಯಾಹ್ನ ಬಂದೆಲ್ಲ ಯಪ್ಪ ಹಿಂಗೆ ಸರ್ ನನಗೆ ಹೊಡೆದು ಹೊರಗೆ ಹಾಕಿ ಬಾ ಅಂತ ಕರ್ಕೊಂಡು ಬಂದರು ಬಂದು ಸರ್ಗೆ ಹೇಳಿದ್ರು ಬರೋದಕ್ಕೆ ಅವ್ರು ಹೆಡ್ ಮಾಸ್ಟರ್ ಬಂದರು ಅವ್ರ ಬಗ್ಗೆ ಗೌರವ ಅಲ್ಲ ಏ ಯಾಕೆ ಬರೋಕೆ ಹೋಗಿದ್ರಿ ನಿಮ್ಮ ಮಗನಿಗೆ ನಾನಾ ಕರ್ಕೊಂತಿದ್ನಲ್ಲ ಅಂತ ಇಲ್ಲ ಸರ್ ಇಲ್ಲಿ ಕೊಡ್ರಿ ಅಂತ ತಿಳ್ಕೊಂಡು ಅವ್ರು ಸರ್ ಅಂದ್ರೆ ನಿನ್ನ ಮಗನಿಗೆ ಒಳಗೆ ಕರ್ಕೊಂತೀನಿ ಅಂತ ಸರ್ ಅಂತಾರ ಬಾಲ ಗಂಗಾಧರನ ತಿಲಕ್ ನಪ್ಪ ಗಂಗಾಧರ್ನ ತಿಲಕ್ ಹೆಡ್ ಮಾಸ್ತರ್ ಮ ಕೈಯನ್ನು ಬಡಗಿ ತೊಗೊಂಡು ಮಗನಿಗೆ ಹೊಡ್ಯಾಕತ್ತ ಹೆಡ್ ಮಾಸ್ತರ್ ಅಂತಾರೆ ನಾ ಕರ್ಕೊಂತೀನಲ್ಲ ಅವನಿಗೆ ಯಾಕೆ ಹೊಡ್ಯಾಕ್ ಹೋಗ್ತೀನಿ ನೀನು ಅವ ತಪ್ಪು ಮಾಡಿಲ್ಲ ಅಂತಾನಲ್ಲ ಬಿಡು ನೀನು ಅವಾಗ ಅವ್ರ ಅಪ್ಪ ಅಂತಾನೆ ಸರ ನನಗೆ ಗೊತ್ತೈತೆ ನನ್ನ ಮಗ ತಿಂದು ಸೊಪ್ಪೆ ಹಾಕಿಲ್ಲ ನನಗೂ ಗೊತ್ತೈತೆ ಮತ್ತು ಗೊತ್ತಿದ್ರು ಯಾಕೆ ಹೊಡ್ಯಾಕತ್ತಿ ಹೇಳು ಸರ ನನ್ನ ಮಗನಿಗೆ ನಾ ಯಾಕೆ ಅಂದ್ರೆ ನನ್ನ ಮಗನಿ ಬಗ್ಗೆ ನನಗೆ ಕಾನ್ಫಿಡೆನ್ಸ್ ಐತಿ ವಿಶ್ವಾಸ ಐತಿ ನನ್ನ ಮಗ ತಿಂದು ಹಾಕಿಲ್ಲ ಅಂತ ನನಗೆ ಗೊತ್ತೈತಿ ನಾ ಯಾಕೆ ಅವನಿಗೆ ಅಂದ್ರೆ ಯಾರರ ತಿಂದು ಹಾಕ್ಲಿ ಸಾಲಿ ನಂಬದಲ್ಲ ಇವ ಯಾಕೆ ತೆಗೆದಿಲ್ಲ ಅಂತ ಹೊಡ್ಯಾಕತ್ತೇನೆ ಅವನಿಗೆ ನಮ್ಮ ಎಲ್ಲ ಗುಟ್ಕ ತಿಂದು ತಿಂದು ಊರು ತುಂಬ ಹೋಗದಿರ್ತಾವ ಒಬ್ರರ ತಂದಿತ್ತ ಇದನ್ನು ಪ್ರಯೋಗ ಮಾಡಿಲ್ಲ ಹೆಂಗ ಕಟ್ಟ್ಯಾರ ಅವ್ರ ದೇಶ ನೋಡಿ ನಾವು ದೇಶ ಕಟ್ಟುವುದಕ್ಕೂ ಅವರು ದೇಶ ಕಟ್ಟುವುದಕ್ಕೂ ಅದಕ್ಕ ಅವ ದೇಶಕ್ಕ ತಿಲಕ್ ಆದವ ತಿಲಕ್ ನಾವು ಹೆಂಗ ದೇಶ ಕಟ್ಟಿವಿ ಏನು ಚುನಾವಣೆಗಳು ಬಂದು ಬಂದು ಅಂದ್ರ ದೇಶನ ಮಾರಿಬಿಟ್ಟಿವಿ ಎದಕ್ಕ ಹೆಣ್ಮಕ್ಳು ಒಂದು ಕುಕ್ಕರಿಗೆ ಗಂಡಮಕ್ಳಿಗೆ ಒಂದು ಲೆಕ್ಕರಿಗೆ ಎರಡಕ್ಕ ಮಾರಿ ಮಾರಿಬಿಟ್ಟಿವಿ ನಾವೆಲ್ಲ